ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಎಕ್ಸಾಮಿನೇಷನ್ ಆಲ್ರೆಡಿ ಲೇಟೆಸ್ಟ್ ಅಪ್ಡೇಟ್ ನಿಮ್ಮೆಲ್ಲರಿಗೂ ಹೇಳಿರುವ ಹಾಗೆ ನಾನು ಅಂದರೆ ಪಿ ಯು ಸಿ ಸೆಕೆಂಡ್ ಅಂಕಗಳನ್ನು ನಮೂದಿಸೋದಕ್ಕಾಗಿ ನಾನು ಹೇಳಿದೆ, ಪ್ರಾಪರ್ ಆಗಿ ಒಂದು ನೋಟಿಫಿಕೇಶನ್ ಆ್ಯಕ್ಚುಲಿ ಬಿಡಬೇಕಾಗತ್ತೆ. ಅವ್ರು ಬಿಟ್ಟಿರೋದಿಲ್ಲ, ಬಟ್ ಲಿಂಕ್ ಬಿಟ್ಟಿದ್ರು ಅದು ಭಾಳ ಜನರಿಗೆ ಕನ್ಫ್ಯೂಸ್ ಮಾಡಿರುವಂಥದ್ದು. ಯಾಕೆಂದರೆ ಪ್ರಾಪರ್ ಆಗಿ ಅದರ ಒಂದು ಟೈಟಲ್ ಕರೆಕ್ಟಾಗಿ ಬರೆದಿರುವುದಿಲ್ಲ. ಹಾಗಾಗಿ ಭಾಳಷ್ಟು ವಿದ್ಯಾರ್ಥಿಗಳು ತ್ರೀ ಫೋರ್ ಡೇಸ್ ಭಾಳಷ್ಟು ಪರದಾಡಿದರು ಮಾರ್ಕ್ಸ್ ಎಂಟರ್ ಮಾಡೋದಕ್ಕಾಗಿ. ಬಟ್ ಈಗ ಫೈನಲಿ ಒಂದು ನೋಟಿಫಿಕೇಶನ್ ರಿಲೀಸ್ ಮಾಡಿದ್ದಾರೆ. ಏನಂದರೆ ನೀವು ಕರ್ನಾಟಕದಲ್ಲಿ ಅದು ರಿಪೀಟರ್ ಆಗಿರ್ಬೋದು ಅಥವಾ ಫ್ರೆಷರ್ ಆಗಿರ್ಬೋದು, C B S C board ಆಗಲಿ, I C S C ಆಗಲಿ, ಒಟ್ಟಾಗಿ ಕರ್ನಾಟಕದಲ್ಲಿ ನೀವು ಕ್ಲಾಸ್ ಟ್ವೆಲ್ತ್ ಕಂಪ್ಲೀಟ್ ಮಾಡಿದರೆ ನೀವು ಮಾರ್ಕ್ಸ್ ಎಂಟ್ರಿ ಮಾಡುವ ಅವಶ್ಯಕತೆ ಇರೋದಿಲ್ಲ. ಅದು ರಿಪೀಟರ್ ಆಗಿರ್ಬೋದು ಅಥವಾ ಫ್ರೆಷರ್ ಆಗಿರ್ಬೋದು. ಈ ವರ್ಷದಿಂದ ಈ ಒಂದು ನಿಯಮ ತಂದಿದ್ದಾರೆ. ಅಂದರೆ ರೆಗ್ಯುಲರ್ ಅಂದರೆ ಒಂದು ಚೇಂಜ್ ಆಗಿರುವಂಥದ್ದು. ಮೊದಲೆಲ್ಲ ಏನಂದರೆ ನೀವು ರಿಪೀಟರ್ ಆಗಿದ್ದರೆ ಈವನ್ ಕರ್ನಾಟಕ ಬೋರ್ಡ್ ಇದ್ದರೂ ಸಹ ಅಲ್ಲಿ ಎಂಟ್ರಿ ಮಾಡಬೇಕಾಗ್ತಿತ್ತು ಮೊದಲು, ಬಟ್ ಈಗಿಲ್ಲ. ಇನ್ನೊಂದು ಸಲ ಹೇಳ್ತಾ ಇದ್ದೀನಿ, ಕರ್ನಾಟಕದಲ್ಲಿ ಕ್ಲಾಸ್ ಟ್ವೆಲ್ತ್ ಮುಗಿಸಿದ್ರೆ ಪಿ ಯು ಸಿ ಬೋರ್ಡ್ ಆಗಿರ್ಬೋದು ಎಂಟ್ರಿ ಮಾಡೋ ಅವಶ್ಯಕತೆ ಇಲ್ಲ. ರಿಪೀಟರ್ ಆಗಿದ್ದರೂ ಬೇಡ. ಸಿ ಬಿ ಎಸ್ ಸಿ ಆಗಲಿ ಈ ಥರ ಯಾವುದೇ ಬೋರ್ಡ್ ಕರ್ನಾಟಕದಲ್ಲಿ ಕಂಪ್ಲೀಟ್ ಮಾಡಿದರೆ ಅವಶ್ಯಕತೆ ಇರುವುದಿಲ್ಲ. ಓಕೆ, ಸೊ ಆಮೇಲೆ ಬಟ್ ಬೇರೆ ರಾಜ್ಯದಿಂದ ನೀವು C B S C complete ಮಾಡಿದರೆ ಅಥವಾ I C S C ಆಗಲಿ ಯಾವುದೇ ಒಂದು ಕ್ಲಾಸ್ ಟ್ವೆಲ್ತ್ ಕಂಪ್ಲೀಟ್ ಮಾಡಿದರೆ ಮಾರ್ಕ್ಸ್ ಕಂಪಲ್ಸರಿ ಎಂಟ್ರಿ ಮಾಡಬೇಕಾಗುತ್ತೆ. ಓಕೆ, ಅದ್ರ ಲಿಂಕ್ ಆಲ್ರೆಡಿ ಆಕ್ಟಿವೇಷನ್ ಆಗಿದೆ, ನೀವು ಚೆಕ್ ಮಾಡ್ಕೊಳ್ಳಿ. ಮತ್ತು ಇನ್ನೊಂದು ಹೇಳಬೇಕು ಅಂತಂದರೆ ಸಿ ಬಿ ಎಸ್ ಸಿ ಆಗಲಿ ಅಥವಾ ಇತರೆ ಬೋರ್ಡ್ ಕರ್ನಾಟಕದಿಂದ ಕಂಪ್ಲೀಟ್ ಮಾಡಿದರೂ ಸಹ ಒಂದು ವೇಳೆ ನೀವು ಈ ಒಂದು ಕ್ಲಾಸ್ ಟ್ವೆಲ್ತ್ ರೋಲ್ ನಂಬರ್ ಆಗಲಿ ರಿಜಿಸ್ಟರ್ ನಂಬರ್ ಆಗಲಿ ಕರೆಕ್ಟಾಗಿ ನೀವು ಎಂಟರ್ ಮಾಡಿದ್ದಿಲ್ಲ ಅಂದರೆ ದಯವಿಟ್ಟು ಅದನ್ನು ಕರೆಕ್ಷನ್ ಮಾಡ್ಕೊಳ್ಳಿ. ಯಾಕಂದರೆ ಆ ಒಂದು ರೋಲ್ ನಂಬರ್ನ ಅವರು ಯೂಸಲಿ ಕನ್ಸಿಡರ್ ಮಾಡಿ ಅದನ್ನು ಯೂಸಲಿ ಮಾರ್ಕ್ಸ್ನವರು ಪಡ್ಕೊಳ್ತಾರೆ. ಓಕೆ, ಅರ್ಥ ಆಯ್ತು ಅನ್ಕೋತಾ ಇದ್ದೀನಿ. ಫೈನ್, ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್. ಮತ್ತು ಇನ್ನೊಂದು ಹೇಳಬೇಕು ಅಂದರೆ ಕ್ರೀಡಾ ಸಂಬಂಧಪಟ್ಟಾಗೆ ನೀವೇನು ಕೆ ನಲ್ಲಿ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ ಅದರ ರಿಲೇಟೆಡ್ ಡಾಕ್ಯುಮೆಂಟ್ಸ್ನ ತೆಗೆದುಕೊಂಡು ಕೆ ವಿಸಿಟ್ ಮಾಡಬೇಕಾಗತ್ತೆ. ಅದನ್ನು ನೀವು ಬುಕ್ ಮಾಡ್ಬೋದು. ಓಕೆ, ಅಪಾಯಿಂಟ್ಮೆಂಟ್ ನೀವು ಅಲ್ಲಿ ಬುಕ್ ಮಾಡ್ಕೊಳ್ಳಿ. ಓಕೆ, ಮಾಡಿ ಆ ಒಂದು ರಿಲೇಟೆಡ್ ಡಾಕ್ಯುಮೆಂಟ್ಸ್ ತೆಗೆದುಕೊಂಡು ಹೋಗಿ ಕೆಗೆ ಸಬ್ಮಿಟ್ ಮಾಡಬೇಕಾಗತ್ತೆ. ನೀವು ಯಾವ ಒಂದು ಡೇಟ್ನಲ್ಲಿ ಮೆನ್ಷನ್ ಮಾಡಿರ್ತಾರೋ ಅದರ ಪ್ರಕಾರನೇ ಕೆ ಬೆಂಗಳೂರಿಗೆ ವಿಸಿಟ್ ಮಾಡಿ ಅಲ್ಲಿ ಸಬ್ಮಿಟ್ ಮಾಡಬೇಕಾಗತ್ತೆ. ಓಕೆ, ಮತ್ತು ಇನ್ನೊಂದು ಮುಖ್ಯವಾಗಿರುವಂಥ ಮಾಹಿತಿ ಏನಪ್ಪ ಅಂದರೆ ಕೃಷಿ ಪ್ರಾಕ್ಟಿಕಲ್ ಏನಿತ್ತು ನೋಡಿ ಅಗ್ರಿಗೆ ಸಂಬಂಧಪಟ್ಟ ಹಾಗೆ ಅದರ ಫಲಿತಾಂಶ ಬಿಟ್ಟಿದ್ದು, ಅದರ ಲಿಂಕ್ ನಾನು ನಿಮಗೆ ಕಮ್ಯುನಿಟಿ ಮೀನ್ಸ್ ಈ ವಿಡಿಯೋದ ಕಮೆಂಟ್ ಸೆಕ್ಷನಲ್ಲಿ ವಾಟ್ಸಪ್ ಚಾನಲ್ ಇದೆ, ಜಾಯ್ನ್ ಆಗಿ ಇಲ್ಲಿ ಎಲ್ಲ ಇನ್ಫಾರ್ಮೇಷನ್ ಮತ್ತು ಲಿಂಕ್ ಎಲ್ಲ ನಾನು ನಿಮಗೆ ಅಲ್ಲಿ ಯೂಸಲಿ ಕಾಮನ್ಲಿ ಕೊಟ್ಟಿರ್ತೇನೆ. ಓಕೆ, ಸೊ ಅದೇ ರೀತಿ ಅಪ್ಡೇಟ್ ನೀಡ್ತಾ ಇರ್ತೇನೆ. ಮತ್ತು ಸಿಗೋಣ ಮುಂದೆ ವಿಡಿಯೋದಲ್ಲಿ. Take care, bye.